ಮಲೆಬೆನ್ನೂರು ಪುರಸಭೆ ವ್ಯಾಪ್ತಿಯ ಸಾರ್ವಜನಿಕ ವಿವಿಧ ವಾರ್ಡ್ಗಳಲ್ಲಿ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಸ್ವಚ್ಛತೋತ್ಸವ ಕಾರ್ಯಕ್ರಮದ ಅಡಿಯಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳನ್ನು ಸ್ವಚ್ಛತೆಗೊಳಿಸಿ ರಂಗೋಲಿ ಹಾಕಿ ಜಾಥಾ ಮೂಡಿಸುವ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶಿವರಾಜ್ ಜಿಕೆ ಹಾಗೂ ಪೌರ ಕಾರ್ಮಿಕರು ಮತ್ತು ಹಸುರು ಸಲ್ ಚಂದ್ರಣ್ಣನವರು ಉಪಸ್ಥಿತರಿದ್ದರು. ವರದಿ ತೋಫಿಕುಲ್ಲಾ, SMART NEWS KANNADA, Malebennur.
Separate ಮಾಡ್ಕೊಡ್ರಿ ಅಂತಂದು ಈಗಾಗಲೇ ಶಾಲೆಗಳಿಗೂ ವಿಸಿಟ್ ಮಾಡಿದ್ವಿ. ಅದೇ ರೀತಿ ವಾರ್ಡ್ಗಳಲ್ಲಿ ಹಸಿ ಕಸ ಒಣ ಕಸವನ್ನು ಪ್ರತ್ಯೇಕವಾಗಿ ಕಡ್ಡಾಯವಾಗಿ ವಿಂಗಡಿಸ್ಕೊಡ್ರಿ ಅಂತಾನು ಎಲ್ಲರಿಗೂ ನಾವು ಅರಿವು ಮೂಡಿಸ್ತಾ ಇದೀವಿ. ಇದೇ ರೀತಿ ಈಗ ಒಂದು ಸ್ವಚ್ಛೋತ್ಸವ ಒಂದು ಅಭಿಯಾನದ ಮೂಲಕ ನಮ್ಮ ಎಲ್ಲಾ ಮಲೆಬೆನ್ನೂರು ಸುತ್ತಮುತ್ತಲಿನ ಎಲ್ಲಾ ವಾರ್ಡ್ಗಳಲ್ಲಿ ಒಂದು ಅಭಿಯಾನವನ್ನ ಮಾಡ್ತೇವೆ.
ಸಾರ್ವಜನಿಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸಾರ್ವಜನಿಕರಿಗೆ ಅಂತಂದ್ರೆ ಈ ಒಂದು ಅಭಿಯಾನಕ್ಕೆ ಎಲ್ಲರೂ ಸಹಕರಿಸಿ ತಮ್ಮ ಮನೆಯಿಂದ ಹಸಿ ಕಸ ಮತ್ತು ಒಣ ಕಸವನ್ನು ಮೂಲದಲ್ಲೇ ಬೇರ್ಪಡಿಸಿ ಕೊಡ್ರಿ ಅಂತಂದು ಹೇಳ್ತಾ ಇದೀವಿ. ಯಾಕಂದ್ರೆ ನಿಮ್ ಮನೆ ಮನೆ ಬಾಗಿಲಿಗೆ ಗಾಡಿಗಳು ಬರ್ತಾ ಇದಾವು, ದಯಮಾಡಿ ಎಲ್ಲರೂ ಸಹಕರಿಸ್ಕೊಡ್ರಿ ಅಂತ ಹೇಳ್ತಾರೆ.
ತಮ್ಮ ಹೆಸರು?
ನಮಸ್ಕಾರ. ಮಲೆಬೆನ್ನೂರು ಪುರಸಭೆಯಲ್ಲಿ ನಾನು ಹಾಲಪ್ಪ ಅಂತೇಳಿ ಪೌರ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದೇನೆ. ಊರು ದೊಡ್ಡದಿದೆ, ಜನ ಸಹಕಾರ ಮಾಡಿ ಸ್ವಲ್ಪ ಪ್ಲಾಸ್ಟಿಕ್ ಹಸಿ ಕಸ ಒಣ ಕಸ ಎಲ್ಲ ಬೇರೆ ಮಾಡಿ ಕೊಡ್ರಿ ಅಂತ ಕೇಳ್ಕೊಳ್ತಾ ಇದೀವಿ. ಎಲ್ಲರಿಗೂ ನಮಸ್ಕಾರ.
ನಾವು ನಮಸ್ತೆ ಎಲ್ರಿಗೂ. ಮಲೆಬೆನ್ನೂರು ಪಟ್ಟಣದಿಂದ ಸ್ವಚ್ಛೋತ್ಸವ ಕಾರ್ಯಕ್ರಮವನ್ನ ಮೊನ್ನೆ ಸ್ವಚ್ಛತೆಯ ಸೇವೆ 2025 ಕಾರ್ಯಕ್ರಮವನ್ನ 17ರಿಂದಾನೇ ಸ್ಟಾರ್ಟ್ ಆಗಿದೆ. ಅದು ಅಕ್ಟೋಬರ್ 2ರವರೆಗೂ ಇರುತ್ತೆ. ನಾವು ವಾರ್ಡ್ ವೈಸ್ ಎಲ್ಲ ಹೋಗಿ ಕಸವನ್ನ ಸಪ್ರೇಟ್ ಮಾಡಿ ಕೊಡ್ರಿ ಅಂತ ಜನಗಳಿಗೆ ಅವೇರ್ನೆಸ್ ಮೂಡಿಸ್ತಾ ಇದೀವಿ. ಈಗಾಗ್ಲೇ ಜನಗಳು ಕೂಡ ಸಹಕರಿಸ್ತಾ ಇದಾರೆ. ಇನ್ನು ಕೆಲವೊಬ್ರು ಯಾರ್ಯಾರು ಸಪರೇಟ್ ಮಾಡ್ತಾ ಇಲ್ಲ ಅವರೆಲ್ಲಾನು ಕೂಡ ದಯವಿಟ್ಟು ಸಹಕರಿಸಿ ಅಂತ ಹೇಳಿ ಕೇಳ್ಕೊಳ್ತಿದೀನಿ.
ಎಲ್ಲರಿಗೂ ನಮಸ್ಕಾರ. ಮಲೆಬೆನ್ನೂರು ಪುರಸಭೆಯಲ್ಲಿ ವಾಹನ ಚಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ನಮ್ಮ ಮುಖ್ಯಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮಲೆಬೆನ್ನೂರು ಪುರಸಭೆಯ ಎಲ್ಲಾ ವಾರ್ಡುಗಳಲ್ಲಿ ಸಾರ್ವಜನಿಕರಿಗೆ ಹಸಿ ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಕೊಡಿ ಅಂತೇಳಿ ಕಳಕಳಿಯಿಂದ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.